ಸರ್ ನಮಸ್ಕಾರ.
ಯಾರು ಇಟ್ಕೊಳ್ಳಿ.
ಹಾಂ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಯಾರೋ ಒಬ್ರು ಅಲ್ಲಿ ಕೊಡಿ, ಗೌಡ್ರ ಕೈಲಿ ಕೊಡಿ. ಗಣೇಶ್ ಇಟ್ಕೊಳ್ಳಪ್ಪ. ಹಾಂ, ಇನ್ನೂ ಕೇಳ ಮಾಡಿ. ಹ್ಞೂ ಸಾಕು, ಮಾತಾಡಿ ಮಂಜುಣ
ಇವತ್ತು ಏನು ಮಾದಾಪುರ ಗ್ರಾಮದಲ್ಲಿ ಏನು ಶಿವಲಿಂಗಮ್ಮ ಗುರುಗಳ ಅಮ್ಮನವರ ಒಂದು ನೇತೃತ್ವದಲ್ಲಿ ಜ್ಞಾನಲಿಂಗೇಶ್ವರ ದೇವಸ್ಥಾನ ಮೊದಲು ತುಂಬ ಸಿಂಪಲ್ ಆಗಿತ್ತು. ಅದನ್ನು ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ತಾಯಂದಿರು ಎಲ್ಲ ಸೇರಿ ಒಂದು ಉತ್ತಮವಾದ ಮಠವನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ಅದರಲ್ಲೂ ಅಷ್ಟು ಅಥವಾ ಎಲ್ಲರ ಒಂದು ಭಾವನೆ ಭಕ್ತಿಯನ್ನು ಜಾಸ್ತಿ ಮಾಡೋದು, ಶಾಂತಿ ಒಂದು ನೆಲೆಸುವಂಥ ಒಂದು ಶಕ್ತಿ, ಗ್ರಾಮದ ಒಂದು ಅಭಿವೃದ್ಧಿ ಮತ್ತು ಶ್ರೇಯೋ ಶ್ರೇಯೋಭಿವೃದ್ಧಿ ಮತ್ತು ಹಿತದೃಷ್ಟಿಯಿಂದ ಈ ಭಾಗದ ಎಲ್ಲ ಭಕ್ತಾದಿಗಳು ಆ ಮಠಕ್ಕೆ ಬಹುತೇಕ ಹೆಚ್ಚಿನದಾಗಿ ಭೇಟಿ ಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನನ್ನನ್ನು ಸಹ ಶಾಸಕನಾದ ಶಾಸಕನಾದ ನನ್ನನ್ನು ಸಹ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಅಮ್ಮನವರು ಮತ್ತು ಗ್ರಾಮದ ಮುಖಂಡ ದೇವೇಗೌಡರು ಒಡಗೂಡಿ ನಮ್ಮ ಶೇಖನೆಲ್ಲ ಬಂದು ಆಹ್ವಾನ ಮಾಡಿದ್ರು. ಅದ್ರ ಮೇಲೆ ಬಂದಿದ್ವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರೆ, ಹೋಮ ಎಲ್ಲ ಮಾಡಿದ್ದಾರೆ. ಈ ಕಾರ್ಯದ ಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಬಂಧುಗಳಿಗೆ ನನ್ನ ನಮಸ್ಕಾರಗಳಲ್ಲಿ ನನ್ನ ಮಾತು.
ಸರ್. ಹಾಗೇನೆ ಈಗ ತಾವು ಕೂಡ ಧಾರ್ಮಿಕ ದತ್ತಿ ಇಲಾಖೆಯಿಂದ ಸಹಾಯ ಮಾಡೋದಾಗುತ್ತೆ ಈ ಮಠಕ್ಕೆ?
ಇವು ಮೊನ್ನೆ ಬಂದಿದ್ರು, ಸ್ವಲ್ಪ ಅದು ಸ್ವಲ್ಪ ತಡ ಆಗಿದೆ. ಪತ್ರ ಕೊಟ್ಟಿದ್ದೀನಿ ಶಾಸಕರ ಅನುದಾನದಲ್ಲಿ. ಪಾಪ ಅವರು ಆಲ್ರೆಡಿ ಅಲ್ಲಿ ಇಲ್ಲಿ ಅವ್ರ ಕಿತ್ ಮಾಡಿದ್ದಾರೆ. ಅದಕ್ಕೆ ಅಮೌಂಟನ್ನ ಬರ್ಸ್ಕೊಡುವಂಥ ಕೆಲಸ ನಾನು ಮಾಡಿಸ್ಕೊಡ್ತೀನಿ.
ಓಕೆ. ಮತ್ತು ಇದು ಪ ಪೌರಾಣಿಕ ಇರುವಂಥ ಹಿನ್ನೆಲೆ ಅಂತ ಒಂದು ದೇವಸ್ಥಾನಗಳಿದೆ ಇಲ್ಲಿ. ಹಾಗಾಗಿ ಇಡೀ ರಾಜ್ಯ ಕಂಡಂತಹ ದ್ಯಾ ಊರು ಮಾದಾಪುರ. ಮತ್ತು ಪ್ರೇಕ್ಷಣೀಯ ಸ್ಥಳವಾಗಿ ಗೋಪಾಲ್ಪುರದ ಕೂಡ ಒಂದು ಪಂಚಲಿಂಗ ದರ್ಶನ ಕೂಡ ಬರ್ತಾರೆ ಜನ. ತಮ್ಮ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ, ಅಕ್ಕಪಕ್ಕದ ಗ್ರಾಮಕ್ಕೆ.
ಇದೊಂದು ಐತಿಹಾಸಿಕವಾದ ದೇವಸ್ಥಾನಗಳು ಈಗ ಹಳೆ ಮಾದಾಪುರ ಗ್ರಾಮದಲ್ಲಿದೆ. ಇಲ್ಲಿ ಅಗ್ರಹಾರನೂ ಸಹ ಇತ್ತು. ಹಾಗಾಗಿ ಬಹುತೇಕ ಕೆಲವರು ನಮ್ಮ ಕೆಲವರು ಸ್ವಲ್ಪ ಅಗ್ರಹಾರದ ನನ್ನ ಬಂಧುಗಳು ಇವತ್ತು ಕೆಲವು ಕಡೆ ಹೊರಗಡೆನೂ ಸಹ ಹೋಗಿದ್ದಾರೆ.
ಲಿಂಗೇಶ್ವರ.
ಇಲ್ಲಿರುವಂಥ ಒಂದು ಬಂಧುಗಳು ಇತರ ಎಲ್ಲ ಸಮುದಾಯಗಳನ್ನು ಸಹ ವಿಶ್ವಾಸ ತಗೊಂಡು ಒಂದು ಧಾರ್ಮಿಕ ಭಾವನೆಗಳನ್ನ ಬೆಳೆಸ್ಕೊಂಡು ಒಂದು ಒಳ್ಳೆಯ ಉತ್ತಮ ದೇವಸ್ಥಾನ ಇದೆ. ಒಂದು ದೇವಸ್ಥಾನ ಅರ್ಧಂಬರ್ಧಂ ಆಗಿದೆ. ಅದು ಸಂಬಂಧಪಟ್ಟ ಏಜೆನ್ಸಿ ಅದಕ್ಕೆ ಮಾತಾಡ್ತಾ ಇದ್ದೀನಿ. ಅದೇನಕ್ಕೂ ಅವನು ಪೂರಕವಾಗಿ ಸ್ಪಂದಿಸ್ತಾ ಇಲ್ಲ. ಸಂಬಂಧಪಟ್ಟ ಇಲಾಖೆ ಜೊತೆ ಮಾತುಕತೆ ಆಡಿ ಅದ ಏನು ಪೂರ್ಣ ಏನು ಏನು ಮಿಕ್ಕಿದ ಕೆಲಸಗಳಿದೆ, ಉಳಿಕೆ ಕೆಲಸ ಅದನ್ನು ಸಹ ಕಂಪ್ಲೀಟ್ ಮಾಡ್ತೀವಿ. ಇನ್ನು ಬಾಕಿ ಕೆಲಸನ ಇಲ್ಲಿ ನಮ್ಮ ಮೊನ್ನೆನೂ ಸಹ ಒಂದು ದೇವಸ್ಥಾನ ಮಾಡೋದು, ಮುನೇಶ್ವರ ದೇವಸ್ಥಾನನ.
ಮುನೇಶ್ವರ
ಆ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಸಹ ಬಂದಿದ್ದು. ಒಂದು ಎಲ್ಲರೂ ಇಲ್ಲಿ ಉದ್ದೇಶ ಇಷ್ಟನೇ, ಯಾವುದೇ ದೇವಸ್ಥಾನಗಳು ಮಾಡೋದು ಸಹ ನಾಮ ಹಲವು ದೇವರು ಒಬ್ಬನೇ ಎಂದು ನಮಗೆ ನಿಮಗೆಲ್ಲ ಸಹ ಅದು ಪುರಂದರದಾಸು ನಿಂದ ಕೀರ್ತನೆಗಳು ಸಹ ಅನೇಕ ದೇವರ ಭಕ್ತರಾಗಿದ್ದಾರೆ. ಹಂಗಾಗಿ ಇವತ್ತು ಬಹುತೇಕ ಮುನೇಶ್ವರನು ಶಿವನೇ, ಇಲ್ಲಿ ರಾಮನ ಜ್ಞಾನಲಿಂಗೇಶ್ವರನು ಶಿವನೇ, ವಿವಿಧ ಬೇರೆ ಬೇರೆ ಹೆಸರುಗಳ ಮುಖಾಂತರ ಕರೀತಾರೆ. ಉದ್ದೇಶ ಅಷ್ಟೇ, ಎಲ್ಲರೂ ಸಹ ಆ ದೇವ್ರ ಪೂಜೆ ಮಾಡೋದ್ರಿಂದ ಸಮಾಜ ಮತ್ತು ಗ್ರಾಮದ ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಅವರು.
Thank you thank you S ವೀಕ್ಷಕರೇ, ತಾವೇ ನೋಡ್ತಾರೆ, ಇವತ್ತು ಶಾಸಕರು ಬಂದು ಆ, ಉದ್ಘಾಟನಾ ಸಮಯದಲ್ಲಿ ಕೂಡ ಮಾತಾಡಿದ್ದಾರೆ. ಮತ್ತೆ ಅವರ ಕೈಲಾದಷ್ಟಂತಹ ದೇಣಿಗೆ ಕೂಡ ಈ ಒಂದು ಮಠಕ್ಕೆ ನೀಡ್ತಾ ಇರೋದು ವಿಶೇಷ. ಹಾಗೇನೆ ಆ, ಅವರು ಕೂಡ ಹೇಳೋರು, ಧಾರ್ಮಿಕ ದತ್ತಿ ಇಲಾಖೆಯಿಂದ ಏನೆಲ್ಲ ಸಹಾಯಗಳಾಗುತ್ತೆ ಅದನ್ನ ನಾನು ಆ, ಕೊಡಿಸೋ ಕೆಲಸ ಮಾಡ್ತೀನಿ ಅಂತ ಕೂಡ ಒಂದು ವಿಶ್ವಾಸ ಕೊಟ್ಟಿದ್ದಾರೆ. ಮತ್ತೆ ಈ ಗ್ರಾಮದ ಎಲ್ಲ ದೇವಸ್ಥಾನಗಳು ಕೂಡ ಅಭಿವೃದ್ಧಿ ಆಗೋದು ಕೂಡ ನಾನು ಕೈ ಜೋಡಿಸ್ತೀನಿ ಅಂತ ಕೂಡ ಹೇಳಿರುವಂಥದ್ದು. ಆ, ಈ ಒಂದು ಕಾರ್ಯಕ್ರಮ ಇಡೀ ಆ, ಮಾದಾಪುರ ಗ್ರಾಮದ ಎಲ್ಲ ದೇವಸ್ಥಾನಕ್ಕೂ ಕೂಡ ಆ, ವಿಶೇಷವಾದಂತಹ ಆಹ್ವಾನ ಭೇಟಿ ಕೊಡ್ತೀವಿ ಅನ್ನೋದು ಕೂಡ ಹೇಳಿದ್ದಾರೆ. ಮತ್ತೆ ತಾವೇ ನೋಡ್ತಾರೆ, ಗ್ರಾಮ ದೇವಸ್ಥಾನ ಶಂಕರ ಮಠ ಜೀರ್ಣೋದ್ಧಾರಕ್ಕೆ ಕೂಡ ಆ, ಸಾಥ್ ಕೊಡ್ತೀನಿ ಅನ್ನೋದು ಕೂಡ ನಾನು ಹೇಳೋ ಹೇಳುವಂಥ ವಿಚಾರಗಳು ಧಾರ್ಮಿಕ ವಿಚಾರಗಳಾಗಿ ಆ, ಮಾರ್ಪಟ್ಟಂಥದ್ದು. ಒಂದು ಎಲ್ಲ ಸಮೂಹಗಳು ಒಗ್ಗೂಡಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ ಅಂತ ಕೂಡ ಶಾಸಕರು ಹೇಳ್ತಾರೆ.
ಕೈ ಭಾರಿ ಶುದ್ಧತೆ ಇದೆ.
ದಯವಿಟ್ಟು ಜಾಗ ಬಿಡಬೇಕು, ಅಗಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಅಗಲ ನಿಂತ್ಕೊಳ್ಳಿ.
ಅಭಿ ತಗೊಂಡ್ ಬಾರಯ್ಯ.
Thank you Manjanna.